ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ. ನೀವು ನೋಡ್ತಾ ಇದ್ದೀರಿ Samyukta Karnataka ಡಿಜಿಟಲ್ ಮೀಡಿಯಾ, ಅದರಲ್ಲಿ ಮಾಸ ಭವಿಷ್ಯ. ಈ ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಕನ್ಯಾ ರಾಶಿ, ಕನ್ಯಾ ರಾಶಿಗೆ ಇರುವಂತಹ ಯೋಗಗಳು ಬಹಳ ಯೋಗಗಳಿತ್ತು. ಆ ಯೋಗವನ್ನು ನಾಶವನ್ನು ಮಾಡಿದಂಥದ್ದು ಒಂದೇ ಒಂದು ಛಾಯಾಗ್ರಹ, ಅವನೇ ಕೇತುಗ್ರಹ. ಬಂದಂತಹ ಎಷ್ಟೋ ಅದೃಷ್ಟಗಳನ್ನು ಹಾಳು ಮಾಡಿದಂತಹ ಪಾಪಗ್ರಹ ಈ ಕೇತುಗ್ರಹ. ಎಷ್ಟೋ ಅನುಕೂಲತೆಗಳು, ಎಷ್ಟೋ ವ್ಯವಹಾರಗಳು, ಎಷ್ಟೋ ಚಿಂತನೆಗಳನ್ನೂ ಸಹ ಹಾಳು ಮಾಡಿದಂತಹ ಗ್ರಹ ಯಾರು ಅಂತ ಅಂದರೆ ಅವನೇ ಕೇತುಗ್ರಹ. ಆ ಕೇತುಗ್ರಹ ದೋಷದಲ್ಲಿ ಬಂದಾಗ ಆಗುವಂಥ ಅನಿಷ್ಟಗಳೇನು ಅಂತ ಅಂದರೆ ಶತ್ರು ಬಾಧೆಗಳು, ಹಿತಶತ್ರುಗಳ ಕಾಟಗಳು, ನಮ್ಮ ಜೊತೆಯಲ್ಲಿರುವಂತಹ ಸಂಗಡಗರಿಗಳ ಸಂಗಡಿಗರಿಂದಲೇ ಆಗುವಂತಹ ಅವಮಾನಗಳು, ಅಪಮಾನಗಳು, ನಷ್ಟಗಳು, ಕಷ್ಟಗಳು, ಬಂದಂತಹ ಯೋಗಗಳ ಶೂನ್ಯತೆಗಳು, ಇವೆಲ್ಲವನ್ನು ಉಂಟು ಮಾಡುವಂತಹ ಗ್ರಹ ಯಾರು ಅಂತ ಅಂದರೆ ಅದೇ ಛಾಯಾಗ್ರಹ, ಅದೇ ನಮಗೆ ಕೀಟಗ್ರಹ ಅಂತ ಹೇಳ್ತಿರ್ತೀವಿ, ಅವನೇ ಕೇತುಗ್ರಹ. ಒಳ್ಳೆ ಯೋಗದಿಂದ ಕೂಡಿದಂತಹ ರಾಶಿ ಅದೃಷ್ಟಹೀನವಾದಂತಹ ಮಾಸವನ್ನು ನೋಡುತ್ತೆ ಡಿಸೆಂಬರ್ ತಿಂಗಳಲ್ಲಿ. ಇದಕ್ಕೇನು ಮಾಡಬೇಕು ಗುರುಗಳೇ ಅಂತ ಅಂದರೆ, ಶತ್ರು ನಿವಾರಣೆಗೋಸ್ಕರವಾಗಿ ನೀವು ಮಾಡಬೇಕಾಗಿರುವಂಥದ್ದು ಲಕ್ಷ್ಮೀ ನಾರಾಯಣ ನಾರಾಯಣ ಸ್ವಾಮಿ ಧ್ಯಾನ, ಲಕ್ಷ್ಮೀ ನರಸಿಂಹ ಸ್ತೋತ್ರವನ್ನು ಪಠಣವನ್ನು ಮಾಡಿ, ಪಂಚಮುಖಿ ಹನುಮಂತನ ಧ್ಯಾನವನ್ನು ಮಾಡಿ, ಮನೆಯಲ್ಲೇನಾದರೂ ಪೂಜೆ ಪುನಸ್ಕಾರಾದಿಗಳನ್ನೇನಾದರೂ ಮಾಡ್ತಾ ಇದ್ದರೆ ನೀವು ಒಂದು ಸುದರ್ಶನ ಒಂದು ಯಾಗವನ್ನು, ಒಂದು ಹೋಮಾದಿಗಳನ್ನು ಮಾಡ್ಕೊಳ್ಳಿ. ನಿಮಗೆ ಈ ಬರುವಂತಹ ಈ ಸಂಕಷ್ಟಗಳು ಎರಡು ಸಾವಿರದ ಇಪ್ಪತ್ತೈದನೇ ಇಸುವಿಯ ಮಾರ್ಚ್ ತಿಂಗಳಿಂದ, ಎರಡು ಸಾವಿರದ ಇಪ್ಪತ್ತೈದನೇ ಮಾರ್ಚ್ ತಿಂಗಳಿಂದ ನೀವು ಎಷ್ಟು ಕಷ್ಟಗಳನ್ನು ಅನುಭವಿಸಿದ್ರಿ, ಎಷ್ಟು ನಷ್ಟಗಳನ್ನು ಅನುಭವಿಸಿದ್ರಿ, ಅದನ್ನೆಲ್ಲವೂ ಸಹ ದಾಟಿ, ಅದನ್ನೆಲ್ಲವೂ ಸಹ ಮೀರಿ ನಿಮ್ಮ ನಡೆ ಹೇಗಿರುತ್ತೆ ಅಂತ ಅಂದರೆ ರಾಜರ ನಡೆ ಇದ್ದಂಗಿರುತ್ತೆ. ನಿಮ್ಮ ನಡೆ ಎಲ್ಲವನ್ನು ಕಷ್ಟಗಳನ್ನು ಮೆಟ್ಟಿ ಮೀರಿ ನಿಮ್ಮ ನಡೆ ಒಂದು ರೀತಿಯಾದಂಥ ಸಕ್ಸಸ್ಗಳ ದಾರಿಗೆ ನಿಮಗೆ ದಾರಿ ಮಾಡಿಕೊಡುತ್ತೆ. ಇಂತಹ ದಿನಗಳನ್ನು ನೋಡಬೇಕಾದ್ರೆ ಇವತ್ತಿನ ಕಷ್ಟವನ್ನು ನಾವು ಅನುಭವಿಸಲೇಬೇಕು. ಅದಕ್ಕೆ ನಾನು ಹೇಳಿದ್ದು, ನಿಮ್ಮ ಕಷ್ಟಗಳು, ನಿಮ್ಮ ಶತ್ರು ಬಾಧೆಗಳು, ನಿಮಗಾಗಿರುವಂಥ ಸಮಸ್ಯೆಗಳು ಪರಿಹಾರವಾಗಬೇಕಾದ್ರೆ ಲಕ್ಷ್ಮೀ ನರಸಿಂಹ ಸ್ತೋತ್ರ, ಲಕ್ಷ್ಮೀ ಸ ನರಸಿಂಹಸ್ವಾಮಿ ಧ್ಯಾನ ಇದು ನಿಮಗೆ ಅತ್ಯಂತ ಮುಖ್ಯವಾಗುತ್ತೆ. ಇದನ್ನು ಮಾಡಿ ಮುಂದಿನ ದಿನಗಳಲ್ಲಿ ಬಹಳ ಅನುಕೂಲಕರವಾಗುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.